ಹೊಸದಾಗಿ ಇವತ್ತು ಮಂತ್ರಿಗಳಾದ್ಮೇಲೆ ಇವರು ಎಲ್ಲಾದ್ರೂ ಒಂದು ಒಂದು ಸೆನಕೆ ಒಂದು ಬಾಂಡ್ಲಿ ಇವತ್ತು ಎಲ್ಲೂ ಕೂಡ ಗುಂಡಿಗಳು ಮುಚ್ಚುವಂತ ಕೆಲಸ ಮಾಡಿಲ್ಲ, ಹೊಸ ಯೋಜನೆಗಳು ತಂದಿಲ್ಲ, ಇವತ್ತು ಯಾವುದೇ ಇವತ್ತು ಯೋಜನೆಗಳು ತಂದಿಲ್ಲ. ಇವತ್ತು 15 ತಿಂಗಳಿಂದ ಸುಮ್ಮನೆ ಮಂತ್ರಿಗಳಾಗಿ ಸುಮ್ಮನೆ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಟ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ನಾನು ಕಳೆದ ನಾಲ್ಕಾರು ಸಭೆಗಳಲ್ಲಿ ನಾನು ನೋಡಿದ್ದೆ, ಇವರು ನಾಲ್ಕಾರು ಸಭೆಗಳಲ್ಲಿ ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಇಂದಿನ ಪ್ರತಿನಿಧಿಗಳಿಗೆ ಅರಿವಿಲ್ಲ, ಇವರು ನೋಡ್ಕೊಂಡ್ಲಿಲ್ಲ, ಎಲ್ಲ ನಮ್ಮ ತಾಲೂಕೆಲ್ಲ ಡೀಮ್ಡ್ ಫಾರೆಸ್ಟ್ ಮಾಡಿಬಿಟ್ಟಿದ್ದಾರೆ, ನಾನ್ ಮಾಡ್ಬಿಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ರು. ನಾನು ಅಧಿಕಾರಕ್ಕೆ ಬಂದಾಗ, ಯಾಕಂದ್ರೆ 10 ವರ್ಷ ಸೋತಿದ್ರಲ್ಲ, 10 ವರ್ಷ ಸೋತಾಗ ಅವ್ರು ಏನೇನಿತ್ತು ಒಳಗಡೆ ಬಂದ್ಬಿಡ್ಲಿ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಕಳೆದ 3-4 ದಿನಗಳ ಹಿಂದೆ ವೈಸ್ಕೂರಲ್ಲಿ ಕೂಡ ಮತ್ತೆ ಅದನ್ನ ಮುಂದುವರೆದು ಮಾತನಾಡಿದ್ದಾರೆ. ನಾನು ಮಿಸ್ಟರ್ ಸುಧಾಕರ್ ನಿಮಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿ, ನೀವು ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿ ಮತ್ತೊಮ್ಮೆ ಶಾಸಕರಾಗಬೇಕು ಅಂತ ನಿಮ್ಗೇನಾದ್ರೂ ಇದ್ರೆ ಅದು ಖಂಡಿತ ಅದು ನಿಮ್ಮ ಭ್ರಮೆ ಅನ್ನುವಂಥದ್ದನ್ನ ಹೇಳ್ತೇನೆ. ಇವತ್ತು ನಾನು ಹೇಳ್ತೇನೆ, ಇವತ್ತು ನಾನು ಕಳೆದ 10 ವರ್ಷಗಳಲ್ಲಿ ನಾನು ಎಚ್ಚೆತ್ಕೊಳ್ಳಿಲ್ಲ, ನಾನು ನೋಡ್ಕೊಳ್ಳಿಲ್ಲ, ಡೀಮ್ಡ್ ಫಾರೆಸ್ಟ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾನು ಈ ಸುಧಾಕರ್ಗೆ ಹೇಳ್ತೇನೆ, ಈ ಸುಧಾಕರ್ ಹೇಳುವಂತ ಸುಳ್ಳೇ ಅವ್ರ ಮನೆ ದೇವರು ಅಂತ ನಾನು ಅನ್ಕೊಂಡಿದ್ದೇನೆ. ಬಹುಶಃ.